ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ. ಯಡ್ರಾಮಿ ತಾಲೂಕಾ ಇಜೇರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪೋಷಕರ ಶಿಕ್ಷಕರ ಮಹಾಸಭೆ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಸ್ಥಳ ಸರ್ಕಾರಿ ಪ್ರೌಢಶಾಲೆ ಇಜೇರಿ, ಯಡ್ರಾಮಿ ತಾಲೂಕಾ. ಮಕ್ಕಳ ದಿನಾಚರಣೆಯ ಅಂಗವಾಗಿ ಸರ್ಕಾರಿ ಪ್ರೌಢಶಾಲೆ ಇಜೇರಿಯಲ್ಲಿ ಪೋಷಕರು ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಅಮೀರ್ ಅಹಮದ್ ವಕೀಲರು ನೆರವೇರಿಸಿದರು. ನೆಹರೂಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಕಾರ್ಯವನ್ನು ಶ್ರೀ ಲಾಲಯ್ಯ ಗುತ್ತೇದಾರ್ ನಡೆಸಿಕೊಟ್ಟರು. ಕಾರ್ಯಕ್ರಮದ ಸಂವಿಧಾನ ಪೀಠಿಕೆ ವಾಚನ ಮತ್ತು ಕಾರ್ಯಕ್ರಮದ ಉದ್ದೇಶಗಳನ್ನು ಶ್ರೀ ಯಮನಪ್ಪ ಭಜಂತ್ರಿ ವಿವರಿಸಿದರು. ವಿಶೇಷ ಉಪನ್ಯಾಸಕರು ಶ್ರೀಮತಿ ಭಾರತಿ ಕೆರೂರ್, ಮಕ್ಕಳ ಹಕ್ಕುಗಳು ಹಾಗೂ ಆರ್ಟಿಇ ಬಗ್ಗೆ ಜಾಗೃತಿ, ಶ್ರೀಮತಿ ಗುರುಬಸಮ್ಮ ಪಾಟೀಲ್ ಮಕ್ಕಳ ಸಂರಕ್ಷಣೆ ಹಾಗೂ ಪಿಒಸಿಎಸ್ಒ ಕಾಯ್ದೆಯ ಕುರಿತು ವಿವರ, ಶ್ರೀಮತಿ ಚಂದ್ರಕಲಾ ಅಣ್ಕಲ್ ಶಿಕ್ಷಣದ ಉಪಕ್ರಮಗಳು ಮತ್ತು ಕಲಿಕಾ ಕ್ರಮಗಳ ಕುರಿತು ಉಪನ್ಯಾಸ. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ವಿಶ್ವನಾಥ್ ಅವಟಿ ಸುಂದರವಾಗಿ ನಡೆಸಿಕೊಟ್ಟರು. ವಂದನೆಯನ್ನು ಶ್ರೀಶೈಲ್ ಪಾಟೀಲ್ ಸಲ್ಲಿಸಿದರು. ಮುಖ್ಯ ಅತಿಥಿಗಳು ಶ್ರೀ ಅಣ್ಣಾರಾಯ ಕಂಚಿ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಇಜೇರಿ, ಅಲ್ಲಾ ಪಟೇಲ್ ಮಾಲಿ ಬಿರಾದಾರ್, ಎಸ್ಡಿಎಂಸಿ ಸದಸ್ಯರು, ಶ್ರೀ ಬಸವರಾಜ್ ಮಲ್ಲಯ್ಯ, ಶ್ರೀ ಶರಣಪ್ಪ ಕಟ್ಟಿಮನಿ, ಶ್ರೀ ನಿಂಗಣ್ಣ ಮಲ್ಲಪ್ಪ ಚಿಗರಳ್ಳಿ, ಶ್ರೀ ಮಲ್ಲಿಕಾರ್ಜುನ್ ಗೌಡ್ಗೇರಿ ಅಧ್ಯಕ್ಷತೆ. ಕಾರ್ಯಕ್ರಮಕ್ಕೆ ಶ್ರೀಶೈಲ್ ಯಡ್ರಾಮಿ, ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಇಜೇರಿ ಅಧ್ಯಕ್ಷತೆ ವಹಿಸಿದ್ದರು.
ಜೊತೆ ಕೂಡಿಸಿ ಶಿಕ್ಷಣದ ಹಕ್ಕು, R T E, right to education, ಶಿಕ್ಷಣದ ಹಕ್ಕು ಮತ್ತು ಆ ಶಿಕ್ಷಣದ ಹಕ್ಕಿನಲ್ಲಿ ಮಕ್ಕಳ ಹಕ್ಕುಗಳು ಏನೇನವ ಅನ್ನೋದು. ಶಿಕ್ಷಣಕ್ಕೆ ಎಷ್ಟು ಬೆಲೆ ಅದಂದ್ರ ಈ ಇವತ್ತಿನ ದಿನಮಾನದಲ್ಲಿ, ಹಿಂದ ಯಾವ ಯಾವ ಯುಗದಲ್ಲಿಯೋ ಯಾವ ಯಾವ ಕಾಲದಲ್ಲಿಯೋ ಯಾವ್ದ್ಯಾವ್ದಕ್ಕೋ ಮಹತ್ವ ಇತ್ತು. ಒಂದು ಕಾಲದಲ್ಲಿ ದುಡ್ಡಿಗೆ ಬಹಳ ಮಹತ್ವ ಇದ್ರೆ ಇವತ್ತು ಇರಬಹುದು ಅದಕ್ಕೆ. ಆದ್ರ ವಿದ್ಯೆಗೆ ಇರುವಷ್ಟು ಬೆಲೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಹೇಳ್ತಾರೆ, ಪ್ರಪಂಚವನ್ನು ಆಳ್ಬೇಕಾದ್ರ ಇವತ್ತು ಜ್ಞಾನಕ್ಕೆ ಮಾತ್ರ. ಜ್ಞಾನ ಇದ್ರೆ ಪ್ರಪಂಚವನ್ನೇ ಆಳಬಹುದು.